ಮಧ್ಯಪ್ರಾಚ್ಯ ದೇಶಗಳಾದ ಇರಾನ್ ಇಸ್ರೇಲ್ ನಡುವಿನ ಸಂಘರ್ಷ ವಿಶ್ವವನ್ನೇ ಗಡಗಡ ನಡುಗುವಂತೆ ಮಾಡಿದೆ. ಇನ್ನು ಮುಸ್ಲಿಂ ರಾಷ್ಟ್ರಗಳ ಎಂಟ್ರಿಯಿಂದಾಗಿ ಯುದ್ಧದ ತೀವ್ರತೆ ಭೀಕರ ಸ್ವರೂಪವನ್ನ ತಾಳ್ತಾ ಇದೆ. ಇನ್ನು ಇರಾನ್ ಇಸ್ರೇಲ್ ನಡುವಿನ ಯುದ್ಧ ವಿಶ್ವದ ಹಲವು ರಾಷ್ಟ್ರಗಳ ಮೇಲೆ ನೇರ ಪರಿಣಾಮವನ್ನ ಕೂಡ ಬೀರಿದೆ. ವಿಶ್ವದ ಎಲ್ಲಾ ರಾಷ್ಟ್ರಗಳಲ್ಲೂ ಕೂಡ ಪೆಟ್ರೋಲ್ ಡೀಸೆಲ್ ಬೆಲೆ ಗಗನಕ್ಕೇರುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ಇನ್ನು ಇರಾನ್ನ ತೈಲ ಘಟಕಗಳು, ರಕ್ಷಣಾ ನೆಲೆಗಳು, ಶ್ರೀಮಂತ ನಗರಗಳ ಮೇಲೆ ಇದೀಗ ಇಸ್ರೇಲ್ ಕ್ಷಿಪಣಿ ದಾಳಿಯನ್ನ ನಡೆಸಿದೆ. ಏನು ಮುಖ್ಯವಾದ ಸ್ಥಳಗಳಿತ್ತು ಅದನ್ನ ಗುರಿಯಾಗಿಸಿಕೊಂಡು ಇಸ್ರೇಲ್ ಇವಾಗ ಕ್ಷಿಪಣಿ ದಾಳಿಯನ್ನ ನಡೆಸಿರುವಂತದ್ದು. ಇನ್ನು ಇರಾನ್ ಕೂಡ ಇದಕ್ಕೆ ಪ್ರತಿದಾಳಿ ನಡೆಸ್ತಾ ಇದೆ. ಈ ಎರಡೂ ದೇಶಗಳ ನಡುವಿನ ಸಮರ ವಿಶ್ವದ ಬಹುತೇಕ ರಾಷ್ಟ್ರಗಳ ಮೇಲೆ ಇದೀಗ ನೇರ ಪರಿಣಾಮವನ್ನ ಬೀರ್ತಾ ಇದೆ. ಪರ್ಷಿಯನ್ ಕೊಲ್ಲಿಯಲ್ಲಿರುವಂತ ಓಮ್ರುಜ್ ಜಲಸಂಧಿ ಹಾಗೂ ಕೆಂಪು ಸಮುದ್ರದ ಮೂಲಕವೇ ಸರಕು ಸಾಗಣೆ, ತೈಲ ರಫ್ತು ಮಾಡಲಾಗತ್ತೆ. ಇನ್ನು ತೈಲ ಪೂರೈಕೆ ನಿಂತ್ರೆ ಬೆಲೆ ನಿಯಂತ್ರಣ ತಪ್ಪುತ್ತೆ. ಇಲ್ಲಿ ಹಡಗು ಸಂಚಾರಕ್ಕೆ ಇರಾನ್ ತಡೆಯನ್ನ ಏನಾದ್ರೂ ಒಡ್ಡಿದ್ರೆ ಭಾರತ, ಚೀನಾ ಸೇರಿದಂತೆ ಏಷ್ಯಾದ ರಾಷ್ಟ್ರಗಳಿಗೆ ಕಚ್ಚಾ ತೈಲ ಪೂರೈಕೆಯಲ್ಲಿ ವ್ಯತ್ಯಯವಾಗ್ತದೆ. ಇನ್ನು ಇದಷ್ಟೇ ಅಲ್ಲ, ಇಸ್ರೇಲ್ ಮೇಲೆ ಇರಾನ್ ಸೇಡು ತೀರಿಸಿಕೊಳ್ಳಲು ಮುಂದಾದ್ರೆ, ಇದೇನಾದ್ರೂ ತೀರ್ಮಾನವನ್ನ ಕೈಗೊಂಡ್ರೆ ಇದರ ಪರಿಣಾಮ ತೀರ ಕೆಟ್ಟದಾಗಿರುತ್ತೆ. ಹೊರ್ಮುಜ್ ಜಲಸಂಧಿ ಮೇಲೆ ಇರಾನ್ ನೇರ ನಿಯಂತ್ರಣ ಹೊಂದಿದೆ. ಇನ್ನು ಕೆಂಪು ಸಮುದ್ರದ ನೌಕಾ ಮಾರ್ಗದ ಮೇಲೆ ನೇರ ನಿಯಂತ್ರಣ ಇಲ್ದಿದ್ರು ಕೂಡ ಯೆಮೆನ್ನಲ್ಲಿ ಕಾರ್ಯಾಚರಿಸುತ್ತಿರುವಂತ ಹುತಿ ಬಂಡುಕೋರರ ಮೂಲಕ ಜಲಮಾರ್ಗವನ್ನ ತಡೆಯಬಹುದಾಗಿದೆ. ಇನ್ನು ಸದ್ಯ ಏನು ಹೊರ್ಮುಜ್ ಜಲಸಂಧಿ ಮೂಲಕವೇ 1/5 ಭಾಗದಷ್ಟು ಕಚ್ಚಾ ತೈಲ ಸಾಗಣೆ ಕೂಡ ನಡೀತಾ ಇದೆ. ಭಾರತವು ತನ್ನ ಬಳಕೆಯ ಅತಿ ಹೆಚ್ಚಿನ ಇಂಧನವನ್ನ ಈ ಮಾರ್ಗದಿಂದಲೇ ಆಮದು ಮಾಡ್ಕೊಳ್ತಾ ಬಂದಿದೆ ಇಲ್ಲಿಯವರೆಗೂ ಕೂಡ. ಇನ್ನು ಈ ಪೈಕಿ ಕಚ್ಚಾ ತೈಲ ಮತ್ತು ದ್ರವೀಕೃತ ನೈಸರ್ಗಿಕ ಅನಿಲವು ಈ ಮಾರ್ಗದ ಮೂಲಕವೇ ನಮ್ಮ ದೇಶಕ್ಕೆ ಬರುವಂಥದ್ದು. ಯಾವುದೇ ಕಾರಣವಿರಲಿ ಈ ಜಲಸಂಧಿಯಲ್ಲಿ ಹಡಗುಗಳ ಸಂಚಾರ ನಿರ್ಬಂಧವಾದ್ರೆ ಇನ್ ಕೇಸ್ ಭಾರತಕ್ಕೆ ಸರಕು ಸಾಗಣೆ ವೆಚ್ಚ ಹೆಚ್ಚಾಗತ್ತೆ. ಇನ್ನು ಸರಕುಗಳ ಬೆಲೆ ಹೆಚ್ಚಾಗಿ ಹಣದುಬ್ಬರ ಉಂಟಾಗುತ್ತದೆ. ಇದಷ್ಟೇ ಅಲ್ಲ, ರೂಪಾಯಿ ಮೌಲ್ಯ ಕೂಡ ಕುಸಿಯುತ್ತೆ. ದೇಶದ ಹಣಕಾಸು ನಿರ್ವಹಣೆ ಕಷ್ಟವಾಗುತ್ತೆ. ಷೇರು ಮಾರುಕಟ್ಟೆಯಲ್ಲೂ ಕೂಡ ಇಳಿಕೆಗೂ ಈ ಒಂದು ಯುದ್ಧ ಕಾರಣವಾಗಬಹುದು. ಇನ್ನು ಜಾಗತಿಕ ಮಟ್ಟದಲ್ಲಿ ದೀರ್ಘಕಾಲದ ಅನಿಶ್ಚಿತತೆ ಉಂಟಾಗಬಹುದೆಂದು ಇದೀಗ ವಿಶ್ಲೇಷಕರು ತಿಳಿಸ್ತಾ ಇರುವಂಥದ್ದು. ಇನ್ನು ಹೀಗೆ ನೋಡ್ತಾ ಹೋದ್ರೆ ಪ್ರತಿದಿನ 1.8 ಕೋಟಿಯಿಂದ 1.9 ಕೋಟಿ ಬ್ಯಾರೆಲ್ನಷ್ಟು ತೈಲ ಹಡಗುಗಳ ಮೂಲಕ ಸಾಗಿಸಲ್ಪಡ್ತದೆ. ಇನ್ನು ರಷ್ಯಾ ಭಾರತದ ಅತಿ ದೊಡ್ಡ ತೈಲ ಪೂರೈಕೆಯ ದಾರನಾಗಿದ್ದಾನೆ. ನಂತರ ಇರಾಕ್, ಏನು ಸೌದಿ ಅರೇಬಿಯಾದಿಂದ ತೈಲ ಪೂರೈಕೆಯನ್ನ ಮಾಡಿಕೊಳ್ಳಾಗುತ್ತೆ. ಭಾರತವು 80% ಕಚ್ಚಾ ತೈಲವನ್ನ ಹೊರದೇಶಗಳಿಂದ ಆಮದು ಮಾಡ್ಕೊಳ್ತಾ ಬಂದಿದೆ.
ಮುಖ್ಯವಾಗಿ ಇರಾಕ್, ಸೌದಿ ಅರೇಬಿಯಾ, UAEಗಳಿಂದ ಈ ಜಲಸಂಧಿ ಏನಿದೆ, ಈ ಜಲಸಂಧಿಯ ಮೂಲಕವೇ ತೈಲವನ್ನ ಸಾಗಣೆ ಮಾಡಲಾಗತ್ತೆ. ಇನ್ನು 2023ರಿಂದ 24ರಲ್ಲಿ ಭಾರತ ಇಸ್ರೇಲ್ ನಡುವೆ 38,682 ಕೋಟಿ ರಫ್ತಾಗಿದೆ. 17,192 ಕೋಟಿ ಮೌಲ್ಯದಷ್ಟು ಆಮದನ್ನ ಮಾಡಿಕೊಳ್ಳಾಗ್ತಿತ್ತು. ಇನ್ನು ಇತ್ತ 2024ರಿಂದ 25ರಲ್ಲಿ 18,052 ಕೋಟಿಯಷ್ಟು ರಫ್ತು ಆಗಿದೆ. 13,754 ಕೋಟಿಯಷ್ಟು ಆಮದನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಭಾರತ ಇರಾನ್ ನಡುವೆ 2023ರಿಂದ 24ರಲ್ಲಿ 12,034 ಕೋಟಿ ರಫ್ತಾಗಿದೆ. 5,373 ಕೋಟಿ ಮೌಲ್ಯದ ವಸ್ತುಗಳಾಗಿರ್ಬೋದು, ತೈಲಗಳಾಗಿರ್ಬೋದು ಆಮದಾಗಿರುವಂಥದ್ದು. ಇನ್ನು ಇದೇ ರೀತಿಯಲ್ಲಿ 2024ರಿಂದ 25ರಲ್ಲಿ 12,034 ಕೋಟಿಯ ರಫ್ತು, 3,791 ಕೋಟಿಯ ಆಮದನ್ನ ಮಾಡಿಕೊಳ್ಳಲಾಗಿದೆ. ಭಾರತದ ಒಟ್ಟಾರೆ 34% ರಫ್ತುಗಳು ಏನು ಆ ಹೋರ್ಮುಜ್ ಜಲಸಂಧಿ ಇದೆ, ಈ ಮೂಲಕವೇ ನಡೀತಾ ಬರುತ್ತೆ. If in case Hormuz ಜಲಸಂಧಿ ಏನಾದ್ರೂ ಮುಚ್ಚೋದ್ರೆ ಅಥವಾ ಅದನ್ನ ಗುರಿಯಾಗಿಸ್ಕೊಂಡು ಏನಾದ್ರೂ ಆ ಯುದ್ಧವನ್ನ ಮಾಡಿ ಅದನ್ನ ನಾಶಗೊಳಿಸಿದ್ರೆ ಇಷ್ಟೆಲ್ಲ ಎಫೆಕ್ಟ್ ನಮ್ಮ ಭಾರತಕ್ಕೆ ಆಗುತ್ತೆ. ಮತ್ತು ಇಲ್ಲಿನ ವಸ್ತುಗಳ ಮೇಲೆ ಕೂಡ ಅಂದ್ರೆ ಬೆಲೆ ಏನಿರುತ್ತೆ ಅದು ಹೆಚ್ಚಾಗುವಂಥದ್ದು. ಸೊ ಇದೇ ರೀತಿಯಾಗಿ ಜಾಗತಿಕ ಮಟ್ಟದ 12% ವ್ಯಾಪಾರ ಈ ಮಾರ್ಗದಲ್ಲೇ ನಡೆಯುತ್ತೆ, ನಾನು ಆಗ್ಲೇ ಹೇಳ್ದಾಗೆ. ಇನ್ನು ಯುರೋಪ್, ಉತ್ತರ ಆಫ್ರಿಕಾ ಆಗಿರ್ಬೋದು, ಅಮೆರಿಕ ಸೇರಿ ಪಶ್ಚಿಮ ರಾಷ್ಟ್ರಗಳಿಗೆ ಭಾರತ ಮಾಡುವಂತ 30% ರಫ್ತು ಈ ಮಾರ್ಗವನ್ನೇ ಅವಲಂಬಿಸಿರುವಂಥದ್ದು. ಇನ್ನು ಇದಷ್ಟೇ ಅಲ್ಲ, ಯುರೋಪಿನೊಂದಿಗೆ ಮಾಡ್ತಿರುವಂತಹ ವಾಣಿಜ್ಯ ಸರಕು ವ್ಯಾಪಾರದಲ್ಲಿ 80% ವ್ಯಾಪಾರ ಈ ಕೆಂಪು ಸಮುದ್ರದ ಮಾರ್ಗವಾಗಿ ನಡೆಯುತ್ತೆ. ಇನ್ನು ಹೋರ್ಮುಜ್ ಜಲಸಂಧಿಯಲ್ಲಿ ಯಾವುದೇ ಅಡಚಣೆ ಏನಾದರೂ ಉಂಟಾದ್ರೂ ಕೂಡ ಇರಾಕ್, ಸೌದಿ ಅರೇಬಿಯಾ ಮತ್ತು UAEಗಳಿಂದ ತೈಲ ರಫ್ತಿಗೆ ತೊಂದರೆಯಾಗುತ್ತೆ ಅಂತ ಇದೀಗ ತಜ್ಞರು ಹೇಳ್ತಾ ಇದ್ದಾರೆ. ಇನ್ನಿದಷ್ಟೇ ಅಲ್ಲ, ಅಮೆರಿಕ ನಿರ್ಬಂಧ ಹೇರುವ ಮುನ್ನ ಭಾರತದ ಮೂರನೇ ಅತಿ ದೊಡ್ಡ ತೈಲ ಪೂರೈಕೆಯನ್ನ ಇರಾನ್ ಮಾಡ್ತಿತ್ತು. ಇನ್ನು ಇರಾನ್ಗೆ ಬಾಸುಮತಿ ಆಗಿರ್ಬೋದು, ಅಂದ್ರೆ ಬಾಸುಮತಿ ಅಕ್ಕಿ ಆಗಿರ್ಬೋದು, ಚಹಾ ಪುಡಿ, ಸಕ್ಕರೆ, ಹಣ್ಣು, ಔಷಧಿ, ಪಾನೀಯ, ಕಾಳು, ಬೀಜ ಈ ರೀತಿಯಾಗಿ ರಫ್ತು ಮಾಡಿದ್ರೆ ಭಾರತವು ಸ್ಯಾಚುರೇಟೆಡ್ ಮಿಥನಾಲ್ ಆಗಿರ್ಬೋದು, ಪೆಟ್ರೋಲಿಯಂ ಉತ್ಪನ್ನಗಳು ಅಥವಾ ಸೇಬು, ಒಣ ಖರ್ಜೂರ, ಬಾದಾಮಿ, ರಾಸಾಯನಿಕಗಳನ್ನ ಆಮದು ಮಾಡ್ಕೊಳ್ತಿತ್ತು. ಸೊ ಈ ರೀತಿಯಾಗಿ ಒಂದು ವ್ಯಾಪಾರ ಬಾಂಧವ್ಯ ಕೂಡ ಈ ಎರಡು ದೇಶಗಳ ನಡುವೆ ಇದ್ದಂಥದ್ದು. ನಂತರ ನೋಡ್ತಾ ಹೋದ್ರೆ 2025ರಲ್ಲಿ ಭಾರತ 5.7 ಮಿಲಿಯನ್ ಬ್ಯಾರೆಲ್ಗಳಷ್ಟು ಕಚ್ಚಾ ತೈಲವನ್ನ ಪ್ರತಿದಿನ 24 ಮಿಲಿಯನ್ ಟನ್ಗಳಷ್ಟು LPGಯನ್ನ, 36 ಬಿಲಿಯನ್ ಕ್ಯೂಬಿಕ್ ಮೀಟರ್ಗಳಿಗೂ ಹೆಚ್ಚು LNG ಆಮದು ಮಾಡಿಕೊಳ್ಳಿದೆ. ಇನ್ನು 2024ರಿಂದ 25ರ ಆರ್ಥಿಕ ವರ್ಷದಲ್ಲಿ ಭಾರತ 137 ಬಿಲಿಯನ್ ಡಾಲರ್ ಮೊತ್ತವನ್ನ ಕಚ್ಚಾ ತೈಲ ಆಮದಿಗೆ ಮತ್ತು 36 ಬಿಲಿಯನ್ ಡಾಲರ್ ಮೊತ್ತವನ್ನ LNG ಮತ್ತು LPG ಆಮದಿಗೆ ವೆಚ್ಚ ಮಾಡಿದೆ. ಆಗ ಕಚ್ಚಾ ತೈಲದ ಸರಾಸರಿ ದರ ಪ್ರತಿ ಬ್ಯಾರೆಲ್ಗೆ 81 ಡಾಲರ್ ಆಗಿತ್ತು. ಆದ್ರೆ ಈಗ ಅಂದ್ರೆ ಪ್ರತಿ ಬ್ಯಾರೆಲ್ ದರ 85 ಡಾಲರ್ಗೂ ಹೆಚ್ಚು ಆಗೋ ತೊಡಗಿದೆ. ಯಾಕೆ? Because of ಈ ಇಸ್ರೇಲ್ ಮತ್ತು ಇರಾನ್ ನಡುವಿನ ಏನು ಯುದ್ಧ ಇದೆ, ಈ ಯುದ್ಧ ಆಗ್ತಿರೋ ಕಾರಣ ಈ ರೀತಿಯಾಗಿ ಬೆಲೆಗಳಲ್ಲಿ ಜಾಸ್ತಿ ಆಗ್ತಾ ಇರುವಂಥದ್ದು ಒಂದ್ ರೀತಿಯಾಗಿ ಭಾರತಕ್ಕೆ ಹೊಡೆತ ಬೀಳ್ತಾ ಇದೆ. ಇನ್ನು ಇಸ್ರೇಲ್ನಿಂದ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ಭಾರತ ಆಮದು ಮಾಡ್ಕೊಳ್ತಾ ಇತ್ತು. ಇದಷ್ಟೇ ಅಲ್ಲದೆ ಇಸ್ರೇಲ್ ಅನಿಲ ಉತ್ಪಾದನೆ ನಿಲ್ಲಿಸಿದ್ರೆ ಇಂಧನ ಕೊರತೆ ಉಂಟಾಗಬಹುದು. ಇಸ್ರೇಲ್ ಇರಾನ್ ಉದ್ವಿಗ್ನತೆಯ ಪರಿಣಾಮ ಇದೀಗ ತೈಲ ದರ 20%ರಷ್ಟು ಏರಿಕೆ ಕಂಡಿದೆ. ಈಗ ಆಲ್ರೆಡಿ ಆಗಿರುವಂಥದ್ದು. ಪ್ರತಿ ಬ್ಯಾರೆಲ್ಗೆ 74 ಡಾಲರ್ ಆಗಿದೆ. ಒಂದು ವೇಳೆ ಏನಾದ್ರೂ ತೈಲ ದರಗಳು 2025ರ ಇಡೀ ವರ್ಷ 80 ಡಾಲರ್ಗಿಂತ ಮೇಲೆ ಇದ್ರೆ ಆಮದು ವೆಚ್ಚ ಬಹಳಷ್ಟು ಹೆಚ್ಚಾಗಲಿದೆ. ಜೊತೆಗೆ ಏಷ್ಯಾದಲ್ಲಿ 1%ದಷ್ಟು ಕಚ್ಚಾ ತೈಲ ಬ್ಯಾರೆಲ್ ಬೆಲೆ ಹೆಚ್ಚಳವಾಗಿದೆ. ಇನ್ನು ಪ್ರತಿ ಬ್ಯಾರೆಲ್ಗೆ 75 ಡಾಲರ್ ಮೊತ್ತ ತಲುಪಿದೆ. ಇನ್ನು ಇದರಿಂದ ಸಹಜವಾಗಿಯೇ ವಿಶ್ವದಾದ್ಯಂತ ತೈಲ ಬೆಲೆ ಏರಿಕೆ ಆಗ್ತಾ ಇದೆ. ಈಗಾಗಲೇ ನಮ್ಮ ಭಾರತದಲ್ಲೂ ಕೂಡ ತೈಲ ಬೆಲೆ ಹೆಚ್ಚಿಗೆ ಆಗಿರುವಂಥದ್ದು. ಇನ್ನು ಸಂಘರ್ಷದ ಪರಿಣಾಮ ಈಗ ಇಸ್ರೇಲ್ ಇರಾನ್ ತಮ್ಮ ವಾಯು ಪ್ರದೇಶಗಳನ್ನ ನಿರ್ಬಂಧ ಮಾಡಿವೆ. ಇದರಿಂದಾಗಿ ಜಾಗತಿಕವಾಗಿ ಅಥವಾ ಜಾಗತಿಕ ವಿಮಾನಯಾನ ಸೇವೆಗಳಲ್ಲಿ ವ್ಯತ್ಯಯ ಕೂಡ ಉಂಟಾಗಿರುವಂಥದ್ದು. ಭಾರತದಲ್ಲಿಯೂ ಕೆಲವು ವಿಮಾನಗಳ ಮಾರ್ಗವನ್ನ ಬದಲಾವಣೆ ಕೂಡ ಮಾಡಲಾಗಿದೆ. ಕೆಲವು ವಿಮಾನಗಳನ್ನ ರದ್ದು ಕೂಡ ಪಡಿಸಲಾಗಿದೆ. ಸೊ ಈ ರೀತಿಯಾಗಿ ಇಸ್ರೇಲ್ ಮತ್ತು ಇರಾನ್ ಯುದ್ಧ ಏನಿದೆ, ಈ ಯುದ್ಧ ನೇರವಾಗಿ ಭಾರತ, ಸೌದಿ ಅರೇಬಿಯಾ, ಇರಾಕ್ ಅಥವಾ UAE ಆಗಿರ್ಬೋದು, ಈ ರೀತಿಯಾಗಿ ಹಲವು ದೇಶಗಳ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ ಮತ್ತು ಇದು ತೈಲ ಬೆಲೆ ಏರಿಕೆಗೆ ಕಾರಣವಾಗಿ ನಿಂತಿರುವಂಥದ್ದು.